Kannada own songs lyrics, Kannada own songs lyrics, lyrics of Kannada own songs. Kannada ಸ್ವಂತ ಹಾಡುಗಳ ಗೀತ ರಚನೆ, ಕನ್ನಡ ಸ್ವಂತ ಹಾಡುಗಳ ಗೀತ ರಚನೆ. Written by Sanjeev Jogul, written by Sanjeev Jogul. ರಚಿಸಿದವರು Sanjeev Jogul. 12. ಬಯಸಿದ ಬದುಕಿನ ಬೆಸುಗೆಯೇ ಬಾಳಿನ ಬಂಗಾರ. ಬಯಸಿದ ಬದುಕಿನ ಬೆಸುಗೆಯೇ ಬಾಳಿನ ಬಂಗಾರ. Please rotate your mobile screen. Please rotate your mobile screen. ನೀವು ಮೊಬೈಲ್ನಲ್ಲಿ ನೋಡುತ್ತಿದ್ದರೆ ನಿಮ್ಮ ಮೊಬೈಲ್ ಸ್ಕ್ರೀನನ್ನು ರೊಟೇಟ್ ಮಾಡಿ ಫುಲ್ ಸ್ಕ್ರೀನ್ನಲ್ಲಿ ನೋಡಿರಿ. ಸರ್ವ ಕನ್ನಡ ಅಭಿಮಾನಿ ಆತ್ಮೀಯರಿಗೆ ಹೃದಯಾಂತರಾಳದ ನನ್ನ ನಮಸ್ಕಾರಗಳು. ಬಯಸಿದ ಬದುಕಿನ ಬೆಸುಗೆಯೇ ಬಾಳಿನ ಬಂಗಾರ. ಬಯಸಿದ ಬದುಕಿನ ಬೆಸುಗೆಯೇ ಬಾಳಿನ ಬಂಗಾರ. ಈ ಹೆಸರಿನ ಇನ್ನೊಂದು ಪ್ರೇಮಗೀತೆಯನ್ನು ನನ್ನ ಈ ಯೂಟ್ಯೂಬ್ ಚಾನೆಲ್ ಮೂಲಕ ನಿಮಗೆ ಅರ್ಪಿಸುತ್ತಿರುವೆ. ಈ ಹಾಡಿನಲ್ಲಿರುವ ವಿಶೇಷತೆಗಳು ಏನೆಂದರೆ, ಈ ಹಾಡಿನಲ್ಲಿ ಮಾಧುರ್ಯ ತುಂಬಿ ತುಳುಕಲು ಒಂದು ವಿಶೇಷ ರೀತಿಯಲ್ಲಿ ಇದನ್ನು ರಚಿಸಿರುವೆ. ಹಾಡಿನ ಪ್ರತಿ ಸಾಲಿನ ಪ್ರತಿ ಶಬ್ದಗಳ ಆರಂಭಿಕ ಅಕ್ಷರವನ್ನು ಒಂದೇ ಕಾರಕದಲ್ಲಿ ಪ್ರಾರಂಭಿಸಿರುವೆ. ಅಂದರೆ ಒಂದೇ ಅಕ್ಷರದಿಂದ, ಒಂದೇ ಬಳ್ಳಿಯ ಅಕ್ಷರದಿಂದ ಪ್ರಾರಂಭಿಸಿರುವೆ. ಹಾಗೆಯೇ ಹಾಡಿನ ಪ್ರತಿ ಸಾಲಿನ ಕೊನೆಯಲ್ಲಿ ರಕಾರದ ಅಂತ್ಯಪ್ರಾಸದ ಪದದಿಂದಲೇ ಮುಕ್ತಾಯಗೊಳಿಸಿರುವೆ. ಈ ಗೀತೆಯನ್ನು ಸಿನಿಮಾದಲ್ಲಿ ಬಳಸೋದಾದರೆ, ಈ ಹಾಡಿನಲ್ಲಿ ಯಾವುದೇ ಶಬ್ದವನ್ನು ಬದಲಾಯಿಸದೆ ಒಮ್ಮೆ ಗಾಯಕ ಮತ್ತೊಮ್ಮೆ ಗಾಯಕಿಯಿಂದ ಎರಡು ಪ್ರತ್ಯೇಕ ಹಾಡುಗಳನ್ನಾಗಿ ಬಳಸಲ್ಪಡುವ ಹಾಗೆ ಇದನ್ನು ರಚಿಸಿರುವೆ. ಈ ರೀತಿ ವಿಶೇಷ ಗೀತೆಗೆ ನಿಮ್ಮ ಲೈಕ್ಸ್, ಮೆಚ್ಚುಗೆ, ಕಾಮೆಂಟ್ಗಳು ಮತ್ತಷ್ಟು ಮತ್ತಷ್ಟು ಹೆಚ್ಚೆಚ್ಚಾಗಿ ನಿಮ್ಮಿಂದ ನಿರೀಕ್ಷಿಸುವೆ. ಜನಪದ ಗಾಯನಕಾರರು, ಜಾನಪದ ಹಾಡುಗಾರರು, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ ಅಥವಾ ವಿಡಿಯೋ ಮಾಡುವವರು ಅಥವಾ ಸಿನಿಮಾ ಮಾಧ್ಯಮದಲ್ಲಿ ಹಾಡನ್ನು ಚಿತ್ರೀಕರಿಸುವಂಥ ನಿರ್ದೇಶಕರು, ನಿರ್ಮಾಪಕರು ಅಥವಾ ಸಂಗೀತ ನಿರ್ದೇಶಕರು, ಇಂಥವರ ಮೂಲಕ ನಾನು ಬರೆದಿರುವ ಈ ಅನುರಾಗದ ಹಾಡು ಬೆಳಕಿಗೆ ಬರಲಿ ಎಂದು ಬಯಸುವೆ.
ಯಾರಾದರೂ ನನ್ನ ಹಾಡುಗಳನ್ನು ಬಳಸುವವರಿದ್ದರೆ ಯಾವುದೇ ದುರುಪಯೋಗವನ್ನು ಮಾಡದೆ ನನಗೂ ನ್ಯಾಯ ಒದಗಿಸಿ ನನ್ನ ಸಮ್ಮತಿ ಪಡೆದು ಬಳಸಬಹುದಾಗಿದೆ. ಜೊತೆಯಾಗೆ ನಾವೆಲ್ಲ ಬೆಳೆಯೋಣ, ಇತರರನ್ನು ಬೆಳೆಸುವಷ್ಟು ಉದಾರಿಗಳು ನಾವಾಗೋಣ. ಯಾಕಂದರೆ ನಮ್ಮಲ್ಲಿನ ಕನ್ನಡ ಪ್ರೇಮವನ್ನು ಎಲ್ಲರಿಗೂ ಹಂಚೋಣ. ಇದೇ ರೀತಿ ಅನೇಕ ವಿಧವಾದ ಹಾಡುಗಳನ್ನು, ನನ್ನೆಲ್ಲ ಗೀತ ರಚನೆಗಳನ್ನು ಆಗಾಗ್ಗೆ ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಬಿಡುಗಡೆ ಮಾಡುತ್ತಾ ಸಾಗುವೆನು. ಹೀಗಾಗಿ ತಾವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿರಿ. ಜೊತೆಗೆ ತಮ್ಮೆಲ್ಲ ಕನ್ನಡಾಭಿಮಾನ ಹೊಂದಿರುವ ಆತ್ಮೀಯರಿಗೂ ನನ್ನ ಚಾನಲಿಗೆ ಚಂದಾದಾರರಾಗುವಂತೆ ಪ್ರೋತ್ಸಾಹಿಸಿರಿ. ಮತ್ತು ನಾನು ಬರೆದಿರುವ ಹಾಡುಗಳಲ್ಲಿರುವ ಆಳವಾದ ಅರ್ಥವನ್ನು ಅನುಭವಿಸುತ್ತಾ ಆನಂದಿಸುತ್ತಾ, ಜೊತೆಗೆ ಗೀತೆ ಬರೆಯುವ ನನ್ನ ಈ ಹವ್ಯಾಸಕ್ಕೆ ತಮ್ಮೆಲ್ಲರ ಬೆಂಬಲವನ್ನು ಸೂಚಿಸುತ್ತಾ ಇರ್ರಿ. ತಮ್ಮ ವಿಶ್ವಾಸಿಗ ಸಂಜೀವ್ ಕುಮಾರ್ ಜೋಗುಳ್, ಹಾವೇರಿ. ನನ್ನ ಇಮೇಲ್ sanjeevjogul1967@gmail.com the ಮುಖಾಂತರ ನನ್ನನ್ನು ತಾವು ಸಂಪರ್ಕಿಸಬಹುದು. ಬಯಸಿದ ಬದುಕಿನ ಬೆಸುಗೆಯೇ ಬಾಳಿನ ಬಂಗಾರ. ಗೀತ ರಚನೆ Sanjeev Jogul, Haveri. Lyrics by Sanjeev Jogul, Haveri, Karnataka. Pallavi. ಬಯಸಿದ ಬದುಕಿನ ಬೆಸುಗೆಯೇ ಬಾಳಿನ ಬಂಗಾರ, ಸಲುಗೆಯ ಸರಸದ ಸಂಬಂಧವೇ ಸುಖದ ಸಂಸಾರ. ಬಯಸಿದ ಬದುಕಿನ ಬೆಸುಗೆಯೇ ಬಾಳಿನ ಬಂಗಾರ, ಸಲುಗೆಯ ಸರಸದ ಸಂಬಂಧವೇ ಸುಖದ ಸಂಸಾರ. ಪ್ರೀತಿ ಪ್ರೇಮದ ಪಾಲನೆಯೇ ಪ್ರಣಯದ ಪರಿಹಾರ. ಪ್ರೀತಿ ಪ್ರೇಮದ ಪಾಲನೆಯೇ ಪ್ರಣಯದ ಪರಿಹಾರ. ಬಯಸಿದ ಬದುಕಿನ ಬೆಸುಗೆಯೇ ಬಾಳಿನ ಬಂಗಾರ. ಚರಣ 1. ಹರೆಯದ ಹಂಬಲಿಕೆಯು ಹಗಲಿರುಳು ಹಿತಕರ, ಹೆಣ್ಣಿನ ಹರಕೆ ಹಣ್ಣಾದ ಹಾರೈಕೆ ಹರುಷವೇ ಹೊಸತರ. ಹರೆಯದ ಹಂಬಲಿಕೆಯು ಹಗಲಿರುಳು ಹಿತಕರ, ಹೆಣ್ಣಿನ ಹರಕೆ ಹಣ್ಣಾದ ಹಾರೈಕೆ ಹರುಷವೇ ಹೊಸತರ. ಅನುರಾಗದ ಅನುಬಂಧವು ಅನುಗಾಲದ ಅಲಂಕಾರ, ಅಂದದ ಆದರ ಅಂಟಿರೆ ಅಂಗಾರ ಅಭಿಲಾಷೆ ಅಂಗೀಕಾರ.
ಅನುರಾಗದ ಅನುಬಂಧವು ಅನುಗಾಲದ ಅಲಂಕಾರ, ಅಂದದ ಅದರ ಅಂಟಿರೆ ಅಂಗಾರ ಅಭಿಲಾಷೆ ಅಂಗೀಕಾರ. ಚೆಂದುಟಿಯ ಚಿಲುಮೆಯಲಿ ಚಿಗುರಿದೆ ಚಮತ್ಕಾರ, ಚೆಂದುಟಿಯ ಚಿಲುಮೆಯಲಿ ಚಿಗುರಿದೆ ಚಮತ್ಕಾರ. ಪ್ರೀತಿ ಪ್ರೇಮದ ಪಾಲನೆಯೇ ಪ್ರಣಯದ ಪರಿಹಾರ. ಬಯಸಿದ ಬದುಕಿನ ಬೆಸುಗೆಯೇ ಬಾಳಿನ ಬಂಗಾರ, ಸಲುಗೆಯ ಸರಸದ ಸಂಬಂಧವೇ ಸುಖದ ಸಂಸಾರ. ಬಯಸಿದ ಬದುಕಿನ ಬೆಸುಗೆಯೇ ಬಾಳಿನ ಬಂಗಾರ. ಚರಣ 2. ಕುಡಿನೋಟ ಕರೆ ನೀಡುವ ಕಲ್ಪನೆಯೂ ಕಾಂತಿಕರ, ಕಂಗಳ ಕವನ ಕಲ್ಯಾಣ ಕಥನ ಕುಣಿಸಿದೆ ಕನ್ಯಾವರ. ಕುಡಿನೋಟ ಕರೆ ನೀಡುವ ಕಲ್ಪನೆಯೂ ಕಾಂತಿಕರ, ಕಂಗಳ ಕವನ ಕಲ್ಯಾಣ ಕಥನ ಕುಣಿಸಿದೆ ಕನ್ಯಾವರ. ಮುಜುಗರ ಮರೆ ಮಾಡಿದೆ ಮನ ಮೆಚ್ಚಿನ ಮಧುಚಂದ್ರ, ಮುದ್ದಿನ ಮನದಿ ಮುತ್ತಿನ ಮಳೆಗೆ ಮಾರಿಹೋದ ಮಧುಕರ. ಮುಜುಗರ ಮರೆ ಮಾಡಿದೆ ಮನ ಮೆಚ್ಚಿನ ಮಧುಚಂದ್ರ, ಮುದ್ದಿನ ಮನದಿ ಮುತ್ತಿನ ಮಳೆಗೆ ಮಾರುಹೋದ ಮಧುಕರ. ರಮಣೀಯ ರಂಜನಿಯು ರಚಿಸಿದೆ ರಾಸದ್ವಾರ, ರಮಣೀಯ ರಜನಿಯು ರಚಿಸಿದೆ ರಾಸದ್ವಾರ. ಪ್ರೀತಿ ಪ್ರೇಮದ ಪಾಲನೆಯೇ ಪ್ರಣಯದ ಪರಿಹಾರ. ಬಯಸಿದ ಬದುಕಿನ ಬೆಸುಗೆಯೇ ಬಾಳಿನ ಬಂಗಾರ, ಸಲುಗೆಯ ಸರಸದ ಸಂಬಂಧವೇ ಸುಖದ ಸಂಸಾರ. ಬಯಸಿದ ಬದುಕಿನ ಬೆಸುಗೆಯೇ ಬಾಳಿನ ಬಂಗಾರ. ಮೊದಲೇ ತಿಳಿಸಿದಂತೆ ಈ ಹಾಡಿನ ವಿಶೇಷತೆಗಳು ಏನೆಂದರೆ, ಹಾಡಿನ ಪ್ರತಿ ಸಾಲಿಯಲ್ಲಿನ ಪ್ರತಿ ಶಬ್ದದ ಆರಂಭಿಕ ಅಕ್ಷರ ಒಂದೇ ಅಕ್ಷರದಿಂದ ಬಳಸಿರುವೆ. ಉದಾಹರಣೆಗೆ, ಸಲುಗೆಯ ಸರಸದ ಸಂಬಂಧವೇ ಸುಖದ ಸಂಸಾರ. ಈ ಸಾಲಿನಲ್ಲಿ ಹಾಡಿನ ಪ್ರತಿ ಶಬ್ದ, ಪ್ರತಿ ಪದದ ಶಬ್ದದ ಮೊದಲ ಅಕ್ಷರ ಸಕಾರದಲ್ಲಿ ಆರಂಭವಾಗಿದೆ. ಹಾಗೆಯೇ ಪೂರ ಹಾಡಿನಲ್ಲಿ ಎಲ್ಲ ಸಾಲುಗಳ ಕೊನೆ ಅಕ್ಷರ ರಕಾರದಿಂದ, ಅಂದರೆ ಬಂಗಾರ, ಸಂಸಾರ, ಪರಿಹಾರ, ಹಿತಕರ, ಹೊಸತರ, ಅಂಗೀಕಾರ, ಅಲಂಕಾರ, ಚಮತ್ಕಾರ, ಕಾಂತಿಕರ, ಕನ್ಯಾವರ, ಮಧುಚಂದ್ರ, ಮಧುಕರ, ರಸದ್ವಾರ, ಹೀಗೆ ಪ್ರತಿ ಕೊನೆಯ ಶಬ್ದದ ಕೊನೆಯ ಅಂತ್ಯಾಕ್ಷರ ರಕಾರದಲ್ಲಿ ಮುಗಿಸಿರುವೆ. ನನ್ನ ಇಂತಹ ವಿಶೇಷ ಪ್ರಯತ್ನಕ್ಕೆ ತಮ್ಮೆಲ್ಲ ಹುರುಪು ಹುಮ್ಮಸ್ಸು ತುಂಬುತ್ತಾ ಇರ್ರಿ. ಧನ್ಯವಾದಗಳು.
ಮಿತ್ರರೇ, ತಾವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿರಿ. ಮತ್ತು ಈ ವಿಡಿಯೋವನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯಾವುದೇ ಗ್ರೂಪಿಗೆ ಶೇರು ಮಾಡಿರಿ. Please like, share and subscribe. ಕೃಪಯಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಕೀಜಿಯೇ. ಧನ್ಯವಾದ. ತಮಗೆಲ್ಲರಿಗೂ ವಂದನೆಗಳು. Thanks to you all. All the best.